ವ್ಯಕ್ತಿಯೋರ್ವ ಮಹಿಳೆ ಸ್ನಾನ ಮಾಡುತ್ತಿದ್ದಾಗ ವಿಡಿಯೋ ಚಿತ್ರೀಕರಿಸಿ ಸಿಕ್ಕಿಬಿದ್ದ ಘಟನೆ ಹುಬ್ಬಳ್ಳಿಯ ಲೋಹಿಯಾ ನಗರದಲ್ಲಿ ನಡೆದಿದೆ. ಲಾಡ್ಸಾಬ್ ಎಂಬಾತ ವಿಡಿಯೋ ಚಿತ್ರೀಕರಿಸಿದ್ದು, ಆತನನ್ನು ಸ್ಥಳೀಯರು ಕಂಬಕ್ಕೆ ಕಟ್ಟಿ ಥಳಿಸಿದ್ದಾರೆ. ಅಂದಹಾಗೆ ಲಾಡ್ಸಾಬ್ ಹುಬ್ಬಳ್ಳಿಯ ಗಣೇಶಪೇಟೆ ನಿವಾಸಿಯಾಗಿದ್ದು, ಲೋಹಿಯಾ ನಗರದಲ್ಲಿ ಬಾರ್ ಬೆಂಡಿಂಗ್ ಕೆಲಸ ಮಾಡುತ್ತಿದ್ದನು. ಮನೆಯ ಬಾತ್‌ರೂಮ್ ಕಿಟಕಿಯಲ್ಲಿ ಮೊಬೈಲ್ ಇಟ್ಟು ವಿಡಿಯೋ ಚಿತ್ರೀಕರಿಸಿ ಸಿಕ್ಕಿಬಿದ್ದಿದ್ದಾನೆ. ಇನ್ನು ಲಾಡ್ಸಾಬ್ ಮಹಿಳೆ ಸ್ನಾನ ಮಾಡುವ ವಿಡಿಯೋ ತೆಗೆದಿದ್ದಾನೆ. ಈ ವಿಚಾರ ಮಹಿಳೆ ಗೊತ್ತಾಗಿ ಚೀರಾಡಿದ್ದಾಳೆ. ತಕ್ಷಣವೇ ಸ್ಥಳೀಯರು ಜಮಾಯಿಸಿ ಆರೋಪಿಯನ್ನು ವಿದ್ಯುತ್ ಕಂಬಕ್ಕೆ ಕಟ್ಟಿ ಥಳಿಸಿದ್ದಾರೆ. ಬಳಿಕ ಹಳೆ ಹುಬ್ಬಳ್ಳಿ ಠಾಣೆ ಪೊಲೀಸರಿಗೆ ಆರೋಪಿಯನ್ನು ಒಪ್ಪಿಸಿದ್ದಾರೆ.
ನಿನ್ನ ಹೆಸರೇನ? ನಿನ್ನ ಹೆಸರೇನ?
लाल साहब साहब गए।
ಏನ್ ಮಾಡಿದ್ದೆ?
करूँ साहब, गलती करूँ साहब।
ಹಾ?
गलती करूँ साहब।
ಏನ್ ತಪ್ಪು ಮಾಡಿದೆ ಅದನ್ನ ಹೇಳಲಿ.
ऐसा बोले साहब।
बोल अभी. मुंह से बोल, मुंह से बोल, क्या हुआ, क्या करा अभी तू, वो बोल. मुंह से बोल, क्या करे अभी तू? जोर से बोल, जोर से बोल. हाँ? वो क्या गलती किया? वो क्या गलती किया बे? क्या किया वो बोला. हाँ?
अप्पा नहीं जरा इनसे मुझे लगा के मैं जरूर बोलो करना जरा जरा आओ करना है।